ಪಕ್ಕ ಶಾಲ್ಯಾಗ ಕೊಂಡ್ರೆ ಆಗಿಲ್ಲ ರೀ, ಪಾಡಿ ಶಾಲ್ಯಾಗ ಇರೋದು ಹೊರಗೆ ತಿರುಗಾಡೋದು ಮಾಡ್ಕೊತ ಬಂದಿವ್ರಿ.
ಹಾ,
ಬೆಲೆ ಅಂದರೆ ಮೂವತ್ತೈದು ರೂಪಾಯಿ, ಏಳು ರೂಪಾಯಿ ಹಂಗೆ ದುಡಿದ್ರು ಮೊದಲು.
ಅಂದ್ರೆ ಒಂದ್ ಪೀಸ್ ಪೈಪ್ ಹಾಕಾಕ.
ಒಂದು ಪೀಸ್ ಪೈಪ್ ಹಾಕ್ಲಾಕ ಮೊದಲು ಏಳು ರೂಪಾಯಿ ರೀ.
ಹಾ
ಈಗ ಅದ ನಾಲ್ಕುನೂರು ಆಗೈತೆ ರೀ. ಅಲ್ಲಿ ಯಾರು ನೋಡಾಗಿಲ್ಲ ಬಿಡಲ್ಲ. ಗ್ಯಾಸ್ ಹಚ್ಚಿ ಆಟ ಆಡ್ತಿದ್ರು ಊರಾಗ, ಬೈಲಾಟ ರೀ, ಗ್ಯಾಸ್ ಹಚ್ಚಿ ಮಾಡೋರು, ಕರೆಂಟ್ ಇದ್ದಿಲ್ಲ.
ಹಾ ಹಾ ಬೈಲಾಟ.
ಹ್ಞೂ, ಮತ್ತೇನಿಲ್ಲ ರೀ, ಅವಟ್ಟೆ ರೀ ಬೈಲಾಟ ರೀ.
ಹಾ, ಮತ್ತೇನ್ ಇರ್ತಿದ್ರು? ಹ್ಮ್ ಹ್ಮ್ ಹ್ಮ್
ಸರ್ಕಸ್ಗಳು ಬರ್ತಿದ್ವು ರೀ, ಅವಾಗಾರ ಆಟ ಇವರ್ರಿ. ನಿಮ್ಗಿಂತಲೂ ದೊಡ್ಡ ದೋಸ್ತಿ ಕಟ್ರಪ್ಪ,
ಹ್ಮ್
ಏನೋ ತಪ್ಪಿದಲ್ಲಿ ಬೈತಿರ್ತಾರೆ, ಬೈದ್ರೆ ಬುದ್ಧಿ ಬರ್ತೈತಿ.
ಹ್ಮ್ ಹೌದು.
ನಮ್ಗಿಂತ ಸಣ್ಣ ದುಡ್ಡು ದೋಸ್ತಿ ಕಟ್ತೀವಿ ಅಂದ್ರೆ ಮಂಗ್ಯಾಕ ದುಡ್ಡು ಕೊಟ್ಟಂಗಾರಲ್ಲ.
ಹ್ಮ್
ತಾಯಿ ತಾಯಿ ತಂದೆ ಬಂಧು ಬಳಗ ಅನ್ನೋದು ನಂಬಿಕೆ ಐತೆ ಮೊದಲ.
ಹಾ
ಈಗ ಎದ್ರ ಮ್ಯಾಗೂ ನಂಬಿಕೆ ಇಲ್ರಿ, ಬರೀ ದುಡ್ಡು ಒಂದ ನೋಡ್ರಿ.
ಹ್ಮ್ ಅದೊಂದ ಟಿವಿಗೆ ಇಡೀ ಓಣ್ಯಾಗಿನ ಮಂದಿ, ಊರಾಗಿನ ಮಂದಿ ಎಲ್ಲ.
ಹಾಂ, ಒಂದು ಮೂರ್ನಾಲ್ಕು ತವದಲ್ಲಿ ಇದ್ದಿರವ, ಮೂರ್ನಾಲ್ಕು ತವದಲ್ಲಿ ಎಲ್ಲ ಮನೆ ಪ್ಯಾಕರ್ ಸಿನಿಮಾ ಥಿಯೇಟ್ರ್ ಇದ್ದಂಗೆ ರೀ ಅವು.
ಹಾ
ಆಗಿನ ಮಂದಿ ದುಡುಕಿದಂದ್ರೆ ನೋಡ್ರಿ, ನಾವು ಮೂರು ಮೂರು ಮಂದಿ ನಾಲ್ಕು ನಾಲ್ಕು ಮಂದಿ ಒಂದು ಮೋಟ್ರ್ ಕಬ್ಬ ಏರಿದ್ರು. ಜಾತ್ರೆ ಬರ್ತಂದ್ರೆ ಏನು ಯುವ ಅರಿವುಗಳು ಯಾವ ಸಾಮಾನು ಪಕ್ಕ ಇರ್ತಿದ್ದಿಲ್ಲ. ತಾತನ ಹಸನಾಗ ಹೊಕ್ಕೊಂಡು ಮುದ್ದೆ ಇದ್ದ ಅರಿವಿ ಹಾಕೊಂಡು ಹೋಗ್ಬಿಡ್ರಿ, ಚಡ್ಡಿ ಮ್ಯಾಗ ಹೋಗ್ಬಿಡ್ರಿ.
ಹಾ ಹೆಂಗ್?
ನಾವು ಮನೆಗೊಬ್ರು ಬಂದ್ರದಂಗೆ ಆಗ್ಯಾರ ಈಗ.
ಹ್ಮ್
ಅವಾಗ ಓಣ್ಯಾಗ ಒಬ್ಬ ಹಿರಿಯ ಇದ್ದಾನೆ, ಎಲ್ಲರೂ ಮಾತು ಕೇಳ್ತಾರೆ.
ಹ್ಮ್
ಈಗ ಯಾರು ಕೇಳಂಗಿಲ್ಲ. ಕಿಶಾಗ ರೊಕ್ಕ ಇರ್ತಕ್ಕ ಚೇನಿ ಮಾಡೋದು, ಕಿಶಾಗ ರೊಕ್ಕ ಕಣೆ ಹಂಗೆ ಮನೆಗೆ ಹೋಗ್ತಿಲ್ಲ, ಹಂಗೆ ಮೇಯಾಗ ಎಣ್ಣೆ ಇರ್ತಕ್ಕ ದುಡಿ ದುಡಿದು ಬಿಡಂಗಿಲ್ಲ.
ಹ್ಮ್ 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 ಹಿಂಗ ಮುಂದೆ ಹೋದ್ರೆ ಏನಾಕೈತೈತ್ರಿ?
ಇನ್ನೂ ಸುಡ್ಗಾಡ ಆಕೈತಿ, ಹಿಂಗೆ ಹಾಕೋತ ಹೋಗುದ್ರಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂತೋಷ್ ಬಡ್ಕಂಬಿ. ನೀವು ನೋಡ್ತಾ ಇದ್ದೀರಾ ಇವತ್ತು ಮತ್ತೊಂದು ನಾನು ಜನಸಾಮಾನ್ಯರ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದ ಅಶೋಕ್ ಯಲಗುದ್ರಿ ಅವರು. ಮೂಲತಃ ಕೃಷಿಕರಾಗಿ ರೈತಾಪಿ ಕೆಲಸವನ್ನ ಮಾಡಿಕೊಂಡಿರ್ತಕ್ಕಂಥ ಅಶೋಕ್ ಯಲಗುದ್ರಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಹಿರಿಯರು, ಆರಾಮಿದ್ದೀರಿ?
ಆರಾಮ, ನೀವು ಆರಾಮ?
ಓಕೆ, ಆರಾಮಿದ್ದೀನಿ ನೋಡ್ರಿ. ನಾ ಹೇಳ್ತಾ ಇದ್ನಿ, ಅಶೋಕ್ ಯಲಗುದ್ರಿ ಮೂಲತಃ ಸತ್ತಿ ಊರದವರು ಅಂತ ಹೇಳಿ.
ಹಾಂ,
ಏನ್ ಕೆಲಸ ಮಾಡ್ಕೊಂಡಿರಿ? ಬರೀ ರೈತಾಪಿ ಅಷ್ಟೇ ಮಾಡ್ತೀರಾ ಅಥವಾ ಮತ್ತೆ ಬೇರೆ ಏನಾದ್ರು ಮಾಡ್ತೀರಾ?
ಮತ್ತೇನಿಲ್ಲ, ಹೆಚ್ಚಿಗೆ ಅಷ್ಟೇ.
ರೈತಾಪಿ ಅಂದ್ರೆ ಅಂದ್ರೆ ಮತ್ತೆ ಏನ್ ಅದ್ರೊಳಗಡೆ ಏನೇನ್ ಮಾಡ್ತೀರಿ ನೀವು?
ಯಾ ಪೈಪ್ಲೈನ್ಗೆ ಹೋಗುದು ರೀ, ಲೀಕೇಜ್ ಅಡ್ಡೋದು ರೀ, ದನ ಕರು ಮೇಯ್ಸೋದು, ಹೊಲಗಳು ಮಾಡೋದು ರೀ.
ಹಾ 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 ಮೂಲತಃ ನಿಮ್ದು ಯಾವ ಊರು?
ನಮ್ಮದು ನಮ್ಮ ಬಾಬಾ ಇದ್ದಾಗೇನೂ ಗೊಲ್ಬಾಯ್ ಅವ್ರು ನಾವು ರೀ.
ಗೊಲ್ಬಾವಿ.
ಹ್ಞೂ, ಅವ್ರು ಬಾ ನಮ್ಮ ಬಾಬಾರು ಬಂದು ಇಲ್ಲೇ ಇದ್ದಾರೆ, ನಾವು ಇಲ್ಲೇ ಹುಟ್ಟಿದ್ವಿ.
ಹ್ಮ್ ಹಾ ಹಾ ಸತ್ತಿ ಊರವ್ರು.
ಇಲ್ಲೇ ನಮಗೆ ಅಂತ ಸಿಲಿಂಗೇರಿಯಾಗ ಐದು ಎಕರೆ ಜಮೀನು ಕೊಟ್ಟಾರೆ ನಮ್ಮ ಗೌರ್ಮೆಂಟ್ದವ್ರು.
ಐದು ಎಕರೆ.
ಹಾಂ, ಐದು ಹದಿನಾಲ್ಕು ಐದು ಎಕರೆ ಹದಿನಾಲ್ಕು ಗುಂಟೆ ಕೊಟ್ಟಾರೆ, ಅದರೊಳಗೆ ದುಡ್ಕೊಂಡು ಮಾಡ್ಕೊತೀವಿ.
ಹಾ, ಸರಿ ಸರಿ. ಆಮೇಲೆ ಎಷ್ಟು ಎಕರೆ ಜಮೀನು ಇದ್ರಿಂದ? ಐದು ಎಕರೆ.
ಹಾಂ, ಐದು ಎಕರೆ ಹದಿನಾಲ್ಕು ಗುಂಟೆ ಐತ್ರಿ. ಇಬ್ಬರು ಇದ್ರು ಅಣ್ಣ ತಮ್ಮ.
ಇಬ್ರು ಇದ್ರೇನ್ರಿ?
ಹ್ಞೂ,
ಓಕೆ. ಮಕ್ಕಳು ಎಷ್ಟು ಜನ ನಿಮ್ಗೆ?
ನಾವು ಮೂರು ಮಂದಿ ಮಕ್ಕಳು, ಇಬ್ಬರು ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು.
ಮೂರು ಜನ. ಹಾಂ, ಓಕೆ. ಎಷ್ಟು ಸಾಲಿ ಕಲ್ತೀರಿ ನೀವು?
ನಾವು ಐದನೇ ಕಲ್ತೀವಿ ರೀ.
ಹಾಂ, ನೀವು ಸಾಲಿಗೆ ಹೋಗ್ಬೇಕಾರೆ ಹೆಂಗಿತ್ತು ವ್ಯವಸ್ಥೆ ಆಗ?
ವ್ಯವಸ್ಥೆ ಎಲ್ಲ ಬರೋಬ್ಬರಿ ಇತ್ತು ಕರೆ, ನಮ್ಮ ಹುರುಟು ಬುದ್ರಿ, ನಮ್ಮ ಪಕ್ಕ ಶಾಲ್ಯಾಗ ಕೊಂಡ್ರೆ ಆಗಿಲ್ಲ ರೀ.
<laughs>
ಪಾಡಿ ಶಾಲ್ಯಾಗ ಇರೋದ್ರಿ, ಹೊರಗೆ ತಿರುಗಾಡೋದು ಮಾಡ್ಕೊತ ಬಂದಿವ್ರಿ.
ಹಾ. ಏನ್ ಏನೇನ್ ಮಾಡ್ತಿದ್ರಿ ನೀವು ಸಾಲಿಗೆ ಹೋದಾಗ ಆಗೆಲ್ಲ?
ಏ ಏನಾರು ಆಟ ಆಡೋದ್ರಿ, ಹುಡುಗರು ದನಿಗೆ ಹಾಕುದ್ರಿ, ಮತ್ತು ಯಾವ ಸಣ್ಣ ಇರ್ತಾವ ಅವ್ನು ಬಡಿದ್ರಿ, ದೊಡ್ಡವ್ರ ಕಡೆ ಬಡ್ಸೋದ್ರಿ, ಇದೇ ತಗದ್ರಿ.
ಹಾ. ಹಾ. ಈಗ ಆಟ ಆಡ್ತೀನಿ ಅಂತಂದ್ರಿ, ಎಂತ ಆಟ ಆಡ್ತಿದ್ರಿ, ಯಾವ್ಯಾವ ಇದ್ದು ಆಗ?
ಹಾಂ, ಯಾವ ಇವ ರೀ, ಕಬಡ್ಡಿ ಇದ್ದು ರೀ, ಖೋ ಖೋ ಇದ್ದು ರೀ, ಮುಂದ್ರಿ ಇದ್ರಿ ಅವು ಬಡ ಬಡ ಬಡು ಚಾಣಕ್ಕಿ ರೀ, ಮತ್ತು ಅಂಡ ಇವು ಒಬ್ಬರ ಮ್ಯಾಗ ಕೊಂಡುದ್ರಿ, ಜಿಗಿದು ಇವು ಆಟ ರೀ.
ಹಾ. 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 ಇವೆಲ್ಲ ಆಡ್ತಿದ್ರಿ.
ಹಾಂ,
ಆಮೇಲೆ ಮುಂದೆ ನಿಮ್ಗೆ ಅನಿಸ್ಲಿಲ್ಲ ಇಲ್ಲ ಆಕ್ಚುಲಿ ನಾವು ಸ್ವಲ್ಪ ಅವಾಗ ಸಾಲಿ ಕಲಿಬೇಕಾಗಿತ್ತು?
ಶಾಲೆ ಕಲಿಬೇಕಾಗಿತ್ತು ಅಂತ ನಮ್ಮದು ಇತ್ತು ರೀ.
ಹಾ.
ಅದೇನಾಯ್ತು ರೀ, ಏಕದಮ್ ನಮ್ಮದು ಅಂಗಡಿ ಒಂದು ಜೋರು ಇತ್ತು ರೀ ದರ್ಬಾರ. ಅವಾಗ ನಮ್ಮ ಬಾಬನ ಅಂಗಡಿಯಲ್ಲಿ ಲಾಸ್ ಆತು ರೀ.
ಹಾ. ಯಾವ ಅಂಗಡಿ ಇತ್ತು ರೀ?
ಕಿರಾಣಿ ಅಂಗಡಿ ಐತೆ ರೀ.
ಕಿರಾಣಿ ಅಂಗಡಿ ಇತ್ತು.
ಹ್ಞೂ, ಕಿರಾಣಿ ಅಂಗಡಿ ಫೇಮಸ್ ಇತ್ತು ಬಿಡಿ ಶಕ್ತಿವ್ರಿಗೆ ಕರೀರಿ.
ಹಾ ಹಾ ಹಾ. ಹ್ಮ್.
ಏಕದಮ್ ಲಾಸ್ ಆದ್ಬಿಟ್ಟಿಗೆ ಹೊಟ್ಟೆ ತುಂಬ ಬಿರಿ ಆತು ರೀ.
ಹ್ಮ್.
ದುಡಿಬೇಕಾತ್ರಿ ಅಂತ ಏನೋ ಒಂದು ತಲೆಯಾಗ ತೆಗೆದು ದುಡಿಯೋಕೆ ಚಾಲು ಮಾಡಿದ್ರಿ. ಆ ಐದನೇ ಆರನೇ ತಾರೀಕು ನಮ್ಮ ಅಪ್ಪ ಹೋಗಲ್ಲ ಹತ್ತಿದ್ರಿ, ಮಂದಿ ಮನ್ಯಾಗ ಚೀಲ ಹಾಕಿ ಹಂಗೆ ಡಗರಿಗೆ ಹೋಗ್ಬಿಟ್ಟು.
ಹಾ. ಆಮೇಲೆ ನೀವು ಹೇಳಿದ್ರಿ ಇಲ್ಲ ನಾವು ಪೈಪ್ಲೈನ್ ಮಾಡಕ್ ಹೋಗ್ತೀವಿ ಅಂತ.
ಹಾಂ,
ಅದಕ್ಕೆ ಅಂದ್ರೆ ಯಾವ ತರ ಪೈಪ್ಲೈನ್ ಹೆಂಗ್ ಹೆಂಗ್ ಮಾಡ್ತೀರಿ ನೀವು?
ಅದು ಈ ಸ plastic P U C pipe ಬಂದವ್ರೆ, ಒಂದು ಫುಟ್ ಅಗಲ್ರಿ, ಅಡಿಸ್ ಫುಟ್ ಗುಮ್ಮ ಆಡೋದ್ರಿ.
ಹಾ. ಹಾ.
ಒಂದು ಪೀಸಿಗೆ ಮೂರುನೂರ ನಾಲ್ಕುನೂರ, ಪೈಲೆ ಅಂದರೆ ಮೂವತ್ತೈದು ರೂಪಾಯಿ ಏಳು ರೂಪಾಯಿ ಹಂಗೆ ದುಡಿದ್ರಿ ಮೊದಲು.
ಹಾ. ಅಂದ್ರೆ ಒಂದ್ ಪೀಸ್ ಪೈಪ್ ಹಾಕಾಕ?
ಒಂದು ಪೀಸ್ ಪೈಪ್ ಆಗ್ಲಾಕ ಮೊದಲು ಏಳು ರೂಪಾಯಿ ರೀ, ಈಗ ಅದ ನಾಲ್ಕುನೂರು ಆಗೈತೆ ರೀ.
ಹಾ. ನಾಲ್ಕುನೂರು. ಈಗ ಒಂದ್ ಪೀಸ್ ಪೈಪ್ ನೀವು ಹಾಕ್ಬೇಕಂದ್ರೆ ಎಷ್ಟೊತ್ತು ತನಕ ಒಂದ್ ಎರಡ್ ಮೂರ್ ತಾಸು ಹಡ್ಬೋದನ್ರಿ?
ಒಂದು ತಾಸು ದೀಡ್ ತಾಸ್ನಾಗ ಆಡ್ತೀವಿ ಒಬ್ಬರೇ.
ಹಾ ಹಾ. ಎಷ್ಟ್ ಜನ, ಒಬ್ರಣ ಇಬ್ರು? ಒಬ್ರ.
ಹ್ಞೂ,
ಒಂದ್ ದಿನಕ್ಕೆ ನೀವು ಎಷ್ಟು ಪೈಪ್ ಹಾಕ್ಬೋದು?
ಒಂದು ದಿವ್ಸಕ್ಕೆ ನಾವು ಮುನ್ನೂರು ವಯಸ್ಸಾಗ ನಾಲ್ಕು ನಾಲ್ಕು ಐದು ವರ್ಷ ಆಗಿವಿ, ಐದು ಐದು ಪೀಸ್ ಕುಣ್ಸಿವಿ.
ಹಾ, ಅವಾಗ.
ಹಾಂ, ಈಗ ಆಗಲ್ಲ, ಈಗ ನಾವು ಅರವತ್ತು ವರ್ಷ ಆದವು ರೀ, ಈಗ
ಈಗ ಆಗೋದಿಲ್ಲ. <laughs> ಅರವತ್ತು ವರ್ಷ ಅದು.
ಅರವತ್ತು ವರ್ಷ ಆಯ್ತು ರೀ. ಈಗ ಏನಂತ ಹೇಳಿದ್ರೆ ಇಲ್ಲಾಂದ್ರೆ ಈಗ ಒಂದು ಎರಡು ಮೂರು ಅಂತ ಕುಣಿಸ್ತೀವಿ ರೀ.
ಎರಡರಿಂದ ಮೂರರ ಮಿನಿಮಮ್ ಆಗುತ್ತೆ.
ಹ್ಞೂ, ಆಯ್ತು.
ಆಮೇಲೆ ಈಗ ನೀವು ಪೈಪ್ ಹಾಕೋದು, ನೆಲ ಹಡ್ಡುದು ಅಂತ ಹೇಳ್ತೀರಿ.
ಹಾಂ,
ಮತ್ತೆ ಈ ಜೆ ಸಿ ಬಿ ಬೇರೆ ಬಂದವ್ರಲ್ಲ, ಹೆಂಗಿದೆ?
ಜೆ ಸಿ ಬಿ ಅಂದ್ರೆ ಅವು ಈಗ ಬಂದವರೇ ಒಳಗೆ ಲೈನ್ಗಳು ಹೊಡಿತಾವ ತಕ್ಷಣ ಕಬ್ಬಿನಾಗ ಬೆಳೆ ಇರ್ತೈತೆ, ಬೆಳೆ ಇದ್ದ ಟೈಮ್ನಾಗ ಮನುಷ್ಯನ ಹಾಡಿಸ್ತಾರೆ, ಬೆಳೆ ಇಲ್ಲದ ಕುಲನೆಲ್ದಾಗ ಅಂತ ಜೆ ಸಿ ಬಿ ಹಚ್ತಾರೆ.
ಹಾ. ಹಾ ಹಾ. ಅಂದ್ರೆ ಈ ಜೆ ಸಿ ಬಿ ಬರೋದ್ರಿಂದ ನಿಮ್ಮ ಉದ್ಯೋಗ ಕಡಿಮೆ ಆಗಿಲ್ಲ ಅನ್ನೋ ಅನ್ಸದಿಲ್ರಿ?
ಕಮ್ಮಿ ಆಗ್ಯಾವ ಅಂದ್ರೆ ಹೆಚ್ಚಾಗ್ಯಾವ್ರಿ ಈಗ.
ಹೆಚ್ಚಾಗ್ಯಾವ ಅಂತೀರಿ?
ಹೌದು,
<laughs>
ಏನಾಗೈತೆ ಕಂಟಿ ಕೇಳಿಸ್ಲಕ್ಕ ಅದಕ್ಕೆ ಅದಕ್ಕೆ ಜೆ ಸಿ ಬಿ ಹೋಯ್ತಾರೆ, ಬಡ್ಡೆ ಲೈನ್ ಇದ್ದು ಗುರ್ತಾಗಲ್ರಿ, ಅದಕ್ಕೆ ಲೈನ್ ಹೊಡಿತೈತ್ರಿ, ಅದಕ್ಕೆ ಹೋಗಬೇಕ್ರಿ.
ಹಾ. ಹ್ಮ್. ಹ್ಮ್.
ಇದಕ್ಕೆ ಪೈಪ್ಲೈನ್ ಅಡ್ಡಿ ಆದ ಹೊತ್ನಾಗ ಅವು ಲೈನ್ ಹೊಡಿತಾರೆ, ಅವಾಗ ಹೋಗಬೇಕ್ರಿ.
ಅಲ್ಲ, ಕಂಪೇರ್ ಮಾಡಿದ್ರ ಮೊದಲ್ರಿ ಬರೀ ಅಂದ್ರೆ ಒಂದ್ ಜೆ ಸಿ ಬಿ ಈಗ ನಾಲ್ಕೈದು ಜನದ ಕೆಲಸ ಒಂದ್ ತಾಸನೆ ಮಾಡಿ ಬಿಡೋದು.
ಹಾಂ, ಹತ್ತು ಮಂದಿ ಜಾಗ ಮಾಡ್ತೈತ್ರಿ, ನೂರು ಮಂದಿ ಜಾಗ ಮಾಡ್ತೈತ್ರಿ.
ಹಾ. ಹ್ಮ್.
ಆದ್ರೂ ಅದು ಜೇರ್ಕತ್ ಲೈನ್ ಹೊಡೆದು ನಾವು ನಾಲ್ಕು ಮಂದಿ ತೊಳ್ಕೊಬೇಕ್ರಿ.
<laughs> ಅಂದ್ರೂ ನನಗೇನ್ ಅನ್ಸದ, ಈ ಜೆ ಸಿ ಬಿ ಬಂದ್ರೆ ಒಂದ್ ನಾಲ್ಕು ಮಂದಿ ಉದ್ಯೋಗ ಕಡಿಮೆ ಆಗೈತಿ.
ಏನು ಕಮ್ಮಿ ಇಲ್ರಿ, ನಮ್ಮ ದಿವಸ ಒಂದು ಎರಡು ಒಂದು ಎರಡು ಕೂತಿನ ಅಲ್ರಿ, ರಾತ್ರಿ ಬಾರ ತನಕ ಹೋಗುತ್ತೆ ದಂಧೆಗೆ.
<laughs> ಹಾ. ಹಾ ಹಾ. ನೀವೀಗ ಸಣ್ಣವ್ರಿದ್ರಿ, ನೀವು ಸಣ್ಣಾಗಿದ್ದಾಗ ನಿಮ್ಗ ಈ ನಾವಾದ್ರೂ ಆಗಿ ಟಿವಿ ಮೊಬೈಲ್ ಎಲ್ಲ ನೋಡ್ತೀವಿ, ನಮ್ಗೇನಾದ್ರ ಮನರಂಜನೆ ಎಂಟರ್ಟೈನ್ಮೆಂಟ್ ಬೇಕು ಅಂದ್ರೆ ಮನರಂಜನೆ ಬೇಕಾ ಟಿವಿ ಮೊಬೈಲ್ ಎಲ್ಲ ನೋಡ್ಕೊತಿರ್ತೀವಿ.
ಹೌದು ಹೌದು ರೀ.
ನೀವು ಸಣ್ಣಾಗಿದ್ದಾಗ ಏನೇನಿತ್ತು ನಿಮ್ ಮನರಂಜನೆ ಅಂದ್ರೆ ಏನ್ ನೋಡ್ತಿದ್ರಿ, ಏನ್ ಮಾಡ್ತಿದ್ರಿ?
ಎಲ್ಲಿ ಯಾರು ನೋಡಂಗಿಲ್ಲ ಬಿಡಂಗಿಲ್ಲ, ಗ್ಯಾಸ್ ಐತಿ ಆಟ ಆಡ್ತಿದ್ರು ಊರಾಗ.
ಹಾ ಹಾ ಬಯಲಾಟ.
ಬಯಲಾಟ ರೀ, ಗ್ಯಾಸ್ ಹೆಚ್ಚು ಮಾಡೋರು, ಕರೆಂಟ್ ಇದ್ದಿಲ್ಲ. ಹ್ಞೂ, ಮತ್ತೇನಿಲ್ಲ ರೀ, ಅವಟ್ಟೆ ರೀ ಬಯಲಾಟ ರೀ.
ಹಾ, ಮತ್ತೇನ್ ಇರ್ತಿದ್ರು? ಹ್ಮ್ ಹ್ಮ್ ಹ್ಮ್
ಸರ್ಕಸ್ಗಳು ಬರ್ತಿದ್ವು ರೀ, ಅವಾಗಾರ ಆಟ ಇವರ್ರಿ ಇವತ್ತಿನ ಆಟ ರೀ.
<laughs> ನಾಟಕಗಳೆಲ್ಲ ಭಾಳ ಇದ್ದು ಕಾಣಿಸತ್ರಿ ಆಗಲ್ಲ.
ಹಾಂ ರೀ,
ನೀವು ನಾಟಕ ನೋಡ್ತಿರೋ, ಬಯಲಾಟ ನೋಡ್ತಿರೋ, ಅಥವಾ ಬೇರೆ ಏನೇನ್ ಏನೇನ್ ಅಂದ್ರೆ ನಿಮಗ್ ಬ್ಯಾಳ ಯಾವ್ದು?
ಬಯಲಾಟ ಸಾವ್ ಬಯಲಾಟ ಸಾವಿರಕ್ಕಿ ಭಜನಾ ರೀ.
ಹ್ಮ್ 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 ಚೌಡ್ಕಿ ಪದ ಎಲ್ಲ ಇದ್ದು ಆಗ.
ಹಾಂ, ಭಾಳ ಇದ್ವು ರೀ.
ಈಗೂ ಅದಾವ, ಬಟ್ ಕಡಿಮೆ ಆಗ್ಯಾವ.
ಈಗೂ ಅದಾವೆ ರೀ, ಈಗ ಕಮ್ಮಿ ರೀ.
<laughs> ಈಗ ಬಯಲಾಟ ನಾಟಕಗಳು ಅಂತಂದ್ರಿ, ಅದ್ ನಿಮ್ ಊರನವ್ರ ಇರ್ತಿದ್ರು, ಬೇರೆ ಕಂಪ್ನಿಗಳಿಂದ ಬರ್ತಿದ್ರು ಏನು?
ಹಾಂ ರೀ, ಬೇರೆ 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 ಬರ್ತೀವಿ. ಹ್ಞೂ,
ಹ್ಮ್ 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 ಅಲ್ಲ, ಅವಾಗಿನ ನಾಟಕಕ್ಕೆ ಈಗಿನ ನಾಟಕ ಏನೇನು ಫರಕ್ ಅಂತೀರಿ?
ಯಾರು ಈಗ ನಾಟಕ ಈಗಿನ ಸಿನಿಮಾದಾಗ ದಾಟಿ ಕುಣಿಸ್ತಾರೆ, ಈಗಿಂದಕ್ಕೆ ಆಗಿಂದಕ್ಕೆ ಫರಕ್ ಆಗೋದು ರೀ.
ಹಾ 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 ಅಲ್ಲ, ಪೈಲಾದ ನಾಟಕ ಹೆಂಗಿದ್ದು ಅಂತ?
ಪೈಲ ಚಲೋ ರೀ.
ಹ್ಮ್
ಏನು ಸೌಂಡ್ ಈ ಮೈಕದು ಇಲ್ದಾನೆ ದನಿ ಕೇಳಿಸುತ್ತೆ ರೀ ಈ ಊರಿಂದ ಮತ್ತೊಂದು ಊರಿಗೆ, ಆಟ ಆಟ ಕ್ಲಿಯರ್ ದನಿ ರೀ.
ಅವಾಗ. ಹಾ ಹಾ
ಈಗೇನಿಲ್ಲ ರೀ, ಈಗ ಸೌಂಡ್ ಹಚ್ಚಬೇಕು ರೀ.
ಆಮೇಲೆ ಈಗ ಪೈಲಾ ಮಂದಿಗೆ ಈಗಿನ ಮಂದಿಗೆ ಈಗ ದೇವ್ರ ಗುಡಿಗೆ ಹೋಗ್ಬೇಕು ಅಂತಂದ್ರೆ, ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತಂದ್ರೆ
ಈಗಿನ ಮಂದಿಗೆ ಯಾವ ದೇವಸ್ಥಾನ ತಿಳಿಯಾಗಿಲ್ಲ.
ಏನಂತೀರಿ? ಏನ್ ಪರ ಏನ್ ಬದಲಾವಣೆ, ಹೆಂಗ್ ಬದಲಾವಣೆ ಆಗಿದೆ ಅಂತೀರಿ?
ಬದಲಾವಣೆ ಏನು ರೀ, ದುಡ್ಡು ಹೆಚ್ಚಾಗೈತೆ ರೀ. ಈಗ ದುಡ್ಡು ಹೆಚ್ಚಾಗೈತೆ ರೀ, ಹೊರಗಿನ ಚಾರಿ ಹೆಚ್ಚಾಗೈತೆ ರೀ.
ಹಾ ಹಾ
ಅವ್ವಪ್ಪನ ಮ್ಯಾಗ ನಂಬಿಕೆ ಇಲ್ಲ, ದೇವ್ರ ಮ್ಯಾಗ ನಂಬಿಕೆ ಇಲ್ಲ, ಭೂಮಿ ಆಸ್ತಿ ಮ್ಯಾಗ ನಂಬಿಕೆ ಇಲ್ಲ ಮಂದಿದು.
ಹಾ ಹಾ ಅಲ್ಲ, ಈಗಿನ ಮಂದಿ ಎದ್ರ ಬೆನ್ ಹತ್ತೈತಿ ಅಂತೀರಿ ನೀವು?
ಒಟ್ಟು ಬರೀ ಇದು ತಿನ್ನೋದು ತಿರುಗುದ್ರಿ, ಮತ್ತೊಂದೇನೂ ಇಲ್ಲ ರೀ.
<laughs>
ಮತ್ತು ದನವಾಟ ಬರ್ರಿ, ರೊಕ್ಕ ಬರ್ಬೇಕಾದ್ರೆ ಹಂಗೆ ಬರ್ಬೇಕು ರೊಕ್ಕ, ಹಂಗೆ ರೊಕ್ಕ ಬರ್ಬೇಕು ರೀ, ರೊಕ್ಕನು ಹಂಗೆ ಖರ್ಚಾಗ್ಬೇಕು ರೀ.
ಹಾ ಹಾ ಅಂದ್ರೆ ಅಗ್ <laughs>
ಒಟ್ಟು ಹೊರಗೆ ಓಟ್ ಹೋಗ್ಬೇಕು ರೀ.
ಹಾ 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 ಆಮೇಲೆ ನೀವು ಹೇಳ್ತಾ ಇದ್ರಿ ಏನಂತ, ಈಗಿನ ಜನ ಭಾಳ ಹಿಂಗೈತಿ. ಅಲ್ಲ, ಈಗ ನಿಮ್ಗೆ ಅನ್ಸುದ್ರೇನ್ರಿ ಭಾಳ ಹಾಳಾಗೈತಿ ಈಗಿನ ಹುಡುಗರು ಅಂತೇಳಿ?
ಅನಿಸೈತಿ, ಏನು ಅನಿಸಿ ಉಪಯೋಗ ಇಲ್ಲ ರೀ. ಏನು ಹೇಳಕ್ಕೆ ಏನು ಹೇಳ್ತಿರ್ತಾರೆ ರೀ.
ಹಾ
ಈಗ ಸಸ ನಮ್ಮ ಮಕ್ಕಳೇ ನಮ್ಗೆ ಅತ್ತಾರ ರೀ, ಮಂದಿಗೆ ಅನ್ನೋದು ಏನಂತೀರಿ, ಅದಕ್ಕೆ ನಾವೇನಂತೀರಿ, ಮಂದಿಗೆ ಅಂತ ಅಸಹ್ಯ ಆಗೋದು ಏನಂತೀರಿ.
ಹಾ <laughs> ಹಾ
ನಮ್ಮ ನಾವು ಇದ್ದ ಸುದ್ದಿ ಇಟ್ಕೊಳ್ರಿ, ಅವ್ರು ಏನು ಅನ್ನಂಗಿಲ್ಲ.
ಹಾ
ಅವ್ರ ಬಾವ ಅವ್ರದ್ದು ದುಡ್ದು ಪಗಾರ ಅವ್ರಿಗೆ ಸಿಗತೈತೆ ರೀ, ನಾವು ದುಡ್ದು ಪಗಾರ ನಮಗೆ ಸಿಗತೈತೆ.
ಸರಿ. ಹ್ಮ್
ನಾವು ಹೆಂಗಿರ್ತೀವಿ ನಮ್ಮ ಪಗಾರ ನಮಗೆ ಬರೋದಿಲ್ಲ.
ಹ್ಮ್ ಹ್ಮ್
ಮತ್ತು ನಾ ಆ ರೀತಿ ಏನು ಹೇಳ್ತೀವಿ, ನಾವು ಹುಡುಗರು ಹೇಳ್ತೀವಿ ರೀ, ನಿಮ್ಗಿಂತಲೂ ದೊಡ್ಡ ದೋಸ್ತಿ ಕಟ್ರಪ್ಪ.
ಹ್ಮ್ ಹ್ಮ್
ಏನೋ ತಪ್ಪಿದಲ್ಲಿ ಬೈತಿರ್ತಾರೆ, ಬೈದ್ರೆ ಬುದ್ಧಿ ಬರ್ತೈತಿ.
ಹ್ಮ್ ಹೌದು.
ನಮ್ಗಿಂತ ಸಣ್ಣ ದುಡ್ಡು ದೋಸ್ತಿ ಕಟ್ತೀವಿ ಅಂದ್ರೆ ಮಂಗ್ಯಾಕ ದುಡ್ಗೆ ಕೊಟ್ಟಂಗಾರಲ್ಲ.
ಹ್ಮ್ <laughs> ಆಮೇಲೆ ಇನ್ನೊಂದೇನ್ರಿ, ನಿಮ್ ಕಾಲದಾಗಿನ ಮಂದಿಗೆ ಈಗಿನ ಮಂದಿಗೆ ಏನು ವ್ಯತ್ಯಾಸ ಅನಿಸ್ತೈತಿ ನಿಮ್ಗೆ?
ವ್ಯತ್ಯಾಸ ಏನು ರೀ, ಅವು ಒಟ್ಟು ಇನ್ನೇನು ರೀ, ನಾವು ತಾಯಿ ತಾಯಿ ತಂದೆ ಬಂಧು ಬಳಗ ಅನ್ನೋದು ನಂಬಿಕೆ ಐತೆ ಮೊದಲ.
ಹಾ
ಈಗ ಎದ್ರ ಮ್ಯಾಗೂ ನಂಬಿಕೆ ಇಲ್ಲ ರೀ, ಬರೀ ದುಡ್ಡು ಒಂದೇ ನೋಡ್ರಿ.
ಹ್ಮ್
ದುಡ್ಡು ಇತ್ತಂದ್ರೆ ಮನ್ಯಾಗಿನ ಮಂದಿನ ಮಾಡ್ರಿ ಮಾಡ್ತಾರೆ ರೀ.
ಹ್ಮ್ ಇಲ್ಲ, ನಮ್ಮ ಊರಾಗ ಇಂಥವ್ರೊಬ್ರು ಇದ್ರು, ಇವ್ರ ಮನ್ಯಾಗ ಫಸ್ಟ್ ಟಿವಿ ತಂದ್ರು, ಇವ್ರ ಮನ್ಯಾಗ ಫಸ್ಟ್ ಮೋಟರ್ ಸೈಕಲ್ ಬಂತು, ಹಿಂಗೇನಾರಿ
ಅವೆಲ್ಲ ಬ್ರಾಹ್ಮಣರ ಮನ್ಯಾಗ ಅಷ್ಟೇ ಇದ್ದು ರೀ ಮೊದಲು.
ಅವಾಗ? ಹ್ಮ್ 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 ಹಾ
ಬ್ರಾಹ್ಮಣರ ಮನ್ಯಾಗ ಇದ್ದು ರೀ. ಅವು ರಾಮಾಯಣ ಏನು ಹಾಕಿದ್ರಿ ರೀ, ಅವಾಗ ಆಯ್ತಾರ್ಕೊಮ್ಮೆ ಹಾಕ್ತಾರೆ ನೋಡ್ರಿ, ಊರು ಮಂದಿಯೆಲ್ಲ ಹೋಗುದ್ರಿ.
ಹಾ ಹಾ
ಅವರೆಲ್ಲ ಅವತ್ತೊಂದು ದಿವಸ ತಮ್ಮನೆ ತೆಗೆದ್ಕಿದ್ದ ಮನುಷ್ಯ ಸಹಿತ ಖಾಲಿ ಕುಣಿಸಿ ತೋರಿಸ್ತಿದ್ರು ಅವ್ರು ರಾಮಾಯಣ.
ನಿಮ್ಗೆ ತೋರಿಸ್ತಿದ್ರು.
ಹಾಂ, ರಾಮಾಯಣ ಹಾಂ ನೋಡಕ್ಕೆ ಹೋಗ್ತಿದ್ವಿ.
ಹ್ಮ್ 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 ನೀವು ಹೋಗಿದ್ರ ಒಟ್ಟು ನೋಡಾಕ? ಅದೊಂದ ಟಿವಿಗೆ ಇಡೀ ಓಣ್ಯಾಗಿನ ಮಂದಿ, ಊರಾಗಿನ ಮಂದಿ ಎಲ್ಲ.
ಹಾಂ, ಒಂದು ಮೂರ್ನಾಲ್ಕು ತವದಲ್ಲಿ ಇದ್ದು ಅವ.
ಹಾ
ಮೂರ್ನಾಲ್ಕು ತವದಲ್ಲಿ ಎಲ್ಲ ಮನೆ ಪ್ಯಾಕರಿ ಸಿನಿಮಾ ಥಿಯೇಟ್ರ್ ಇದ್ದಂಗೆ ರೀ ಅವು ಆಗಿನ ಟೈಮ್ದಾಗ.
<laughs> ಅಲ್ಲ, ಆಗ ನೋಡು ಮಜಾ ಈಗ ನೋಡು ಮಜಾ ಐತೈತ್ರಿ ಇಲ್ಲೈತ್ರಿ?
ಆಗಿನ ಮಜಾ ಈಗ ಉಳ್ದಿಲ್ಲ ರೀ.
ಹಾ
ಇನ್ನೇನು ಈಗ ಉಳ್ದಿಲ್ಲ ಅಂದ್ರೆ ಹೆಂಗ್ರಿ, ಬರೀ ಈಗ ಹಾಸ್ಟಿಗೆ ಹಾರ್ಕಿಸ್ತಾರೆ ನೋಡ್ರಿ ಈಗ ಒಂದು ಅಂಗಚಿಕ್ ಮೂರು ನಾಲ್ಕು ತಾಸಿನಾಗ ಒಂದು ಐವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಒಯ್ತಾರೆ ಅವ್ರ.
ಹ್ಮ್ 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 ಹ್ಮ್
ಅವ್ರು ಜನ ಈ ಟ್ಯಾಕ್ಟರ್ದಾಗ ಹಚ್ತಾರೆ ಹಲ್ಕಟ್ಟು ಹಾಡ್ಕೊಡ್ರಿ.
ಹಾ ಹಾ ಹಾ
ಯಾವ ಹಾಡಕ್ಕೆ ಕೇಳಿದ್ರು ಇದ್ರಂಗೆ ಜಿಗಿದಾಡಿದ್ರಿ, ಅದು ಹೆಂಗೆ ಹಾಡ್ತಾರೋ ಅದು ಹೆಂಗೆ ಜಿಗಿದಾಡ್ತಾರೋ ಹಂಗೆ ಊರಾಗ ಮಾಡ್ಕೋತ ತಿರ್ಗಾಡ್ತಾರೆ.
<laughs> ಅಂದ್ರೆ ಈಗ ಒಟ್ಟೆ ಅಂದ್ರೆ ಒಂದ್ ಪದ್ಧತಿ ಸ್- ನೀತಿ ಏನ್ ಹಾ
ಪದ್ಧತಿ ಏನೇನೇನು ಉಳ್ದಿಲ್ಲ, ಏನು ಉಳ್ದಿಲ್ಲ.
ನಿಮ್ ಕಾಲದಾಗ ಮಂದಿ ಈಗಿನ ಕಾಲದ ಮಂದಿ ಕೆಲಸ ಮಾಡೋ ವಿಚಾರಕ್ಕೆ ಬತ್ತಂದ್ರ ಅವಾಗಿನ ಮಂದಿ ಹೆಂಗ್ ದುಡಿತಿತ್ತು? ಏನ ಏನ್
ಆಗಿನ ಮಂದಿ ದುಡುಕಿದಂದ್ರೆ ನೋಡ್ರಿ, ನಾವು ಮೂರು ಮೂರು ಮಂದಿ ನಾಲ್ಕು ನಾಲ್ಕು ಮಂದಿ ಒಂದು ಮೋಟ್ರ್ ಕಬ್ಬ ಏರಿದ್ರು ಈಗ ಒಂದು ಮೋಟ್ರ್ ರೀ, ಟ್ರಕ್ ರೀ.
ಒಂದ್ ಅಂದ್ರೆ ಒಂದ್ ಟ್ರ್ಯಾಕ್ಟರ್ ಕಬ್ಬ ಟ್ರಕ್.
ಹ್ಞೂ ಈಗ ಹತ್ತು ಮಂದಿ ಇದ್ರು ಹೇರ್ಲಕ್ಕೆ ಹೋಗಲ್ಲ ರೀ, ಇಪ್ಪತ್ತೈದು ಮಂದಿ ಮ್ಯಾಲೆ ಮಾಡಿರ್ತಾರೆ, ಎಲ್ಲರೂ ಬಂದ್ರೆ ಹೋಗುದ್ರಿ.
ಹಾ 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 ಹಾ
ಅವು ಅಡ್ವಾನ್ಸ್ ತೊಗೊಂಡು ನಾಲ್ಕು ಬರಂಗಿಲ್ಲ, ನಾವು ಬರಂಗಿಲ್ಲ.
ಹಾ ಹಾ
ಹೆಂಗೆ ರೀ ನಾವು ಹಂಗಿಲ್ಲ ರೀ, ಅಡ್ವಾನ್ಸ್ ತೊಗೋತಿದ್ದಿಲ್ಲ ರೀ.
ಹಾ ಹಾ
ಐದಾರು ಮಂದಿ ಇದ್ರು ಅತ್ತ ಹೋಗಿ ತುಂಬುದ್ರಿ, ಪಗಾರ ನಮಗೆ ಬಿಡುದ್ರಿ ಹೆಚ್ಚು.
ಹ್ಮ್ ಹೌದು.
ಆಗಿಂತ ಅಗ್ಗಾಟಾಗ ನಾವು ನಾಲ್ಕುನೂರು ಐದುನೂರು ರೂಪಾಯಿ ಪಗಾರ ತೊಗೊಂಡ್ರು
ಹ್ಮ್ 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 ಅವಾಗ ಹ್ಮ್ ಹ್ಮ್
ಒಂದೊಂದು ಟ್ರಕ್ ಹೇರ್ಕಿಸಿ ಮೂ ಐದು ಮಂದಿ ಆರು ಮಂದಿ ಹಿಂಗೆ ಟ್ರಕ್ ಹೇರಿ ಆಗಿನ ಟೈಮ್ದಾಗ ಅಷ್ಟು ಪಗಾರ ತೊಗೊಂಡ್ರು.
ಹ್ಮ್
ಈಗಿನವ್ರಿಗೆ ಅಷ್ಟು ಇಲ್ಲ ರೀ.
ಹ್ಮ್ ಹ್ಮ್
ಇಪ್ಪತ್ತೈದು ಮಂದಿ ಹೋಗ್ತಾರೆ, ಇಪ್ಪತ್ತನ್ನು ಹೇರ್ತಾರೆ ರೀ, ಐದು ಮಂದಿ ಎಕ್ಸ್ಟ್ರಾ ಪಗಾರ ನೋಡ್ರಿ.
ಹ್ಮ್ <laughs>
ಅದ್ರಾಗ ಎಲ್ಲ ಕಮ್ಮಿ ಮಾಡಿ ಕುಣಿಸ್ಬೇಕು ಮತ್ತೆ.
ಹೌದು ಹೌದು ರೀ ಹೌದು.
ಹಿಂಗಾಗಿ ಈಗ ಉಪಯೋಗ ಇಲ್ಲ ರೀ.
ನಿಮ್ ಕಾಲದ ರೈತ ರೈತರು ರೈತಾಪಿ ಈಗಿನ ರೈತರು ಏನ್ ಫರಕ್ ಐತದ್ರಿ?
ಹಾಂ ಫರಕ್ ಏನಾಗ ಈಗಂತೂ ಬರೀ ಟ್ಯಾಕ್ಟ್ರಲ್ಲೇ ಓಡಾಡ್ತಾರೆ ರೀ, ಟ್ಯಾಕ್ಟ್ರ್ ದಂಧೆ ಮಾಡ್ತಾರೆ ರೀ, ಎತ್ತುಗಳು ದಂಧೆ ಇಲ್ಲ ರೀ.
ಹ್ಮ್ ಹ್ಮ್
ಎತ್ತು ಮಾಡಿದ್ದ ಭೂಮಿನ ಹದ ರೀ, ಟ್ಯಾಕ್ಟ್ರಲ್ಲಿ ಹದ ಆಗಂಗಿಲ್ಲ ರೀ.
ಹ್ಮ್ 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 ಅದಾಗಂಗಿಲ್ಲ.
ಹ್ಞೂ
ಈಗ ನೀವು ಅಂದ್ರೆ ಅದೇ ರೈತರು ಮಾಡಿದ್ ಅವಾಗ ಟ್ರ್ಯಾಕ್ಟರ್ಗಳದ್ದು ಏನಿರ್ಲಿಲ್ಲ, ದನ ಕರುಗಳು ಯಾ ಆಕಳ ಎತ್ತ ಹಿಂಗೆಲ್ಲ ಇದ್ವು.
ಹಾಂ ಎತ್ತುಗಳು ಹಾಂ ಅಲ್ಲೇ ಇದ್ದು.
ಸೊ ಆಕಳ ಎತ್ತ ಇಟ್ಕೊಂಡು ನೀವು ಆಗ ಜೀವನ ಮಾಡ್ತಿದ್ರಿ.
ಹೌದು
ಆ, ಅದು ಅದು ಆಕಳ ಅಥವಾ ಎತ್ತುಗಳು ಅಂತ ಮನ್ಯಾಗಿನ ಒಬ್ಬ ಸದಸ್ಯ ಇದ್ದಂಗೆ, ಒಂದು ನಮ್ಮ ಮನಿ ಮಗ ಇದ್ದಂಗೆ.
ಹಾಂ ಹೌದು
ಅವಾಗ ಜನ ಪ್ರೀತಿ ಹಂಗಿತ್ತು.
ಎತ್ತು ಏ ಪೂರ ಮೋ
ಈಗಂತೂ ಬಹಳ ಕಡಿಮೆ ಆಗೈತಿ. ಏನ ಇದಕ್ಕೆ ಏನ್ ಅಂತೀರಿ ನೀವು? ಇರ್ಬೇಕು ಇಟ್ಕೋಬೇಕಂತೀರೋ ಹೆಂಗ?
ಇಲ್ಲಿ ಇಟ್ಕೋಬೇಕ್ರಿ, ಆದ್ರೆ ಈಗ ಉಳ್ಯಂಗ ಇಲ್ಲ ರೀ, ಏನು ಮಾಡೋದು.
ಹ್ಮ್ ಹಾ <laughs>
ಆಮೇಲೆ ಇಟ್ಕೋಬೇಕತ್ತೀವಿ ರೀ, ಅದು ಉಳಿವತ್ತು ರೀ. ಹೆಂಗೆ ಮಾಡೋದು ರೀ?
ಅದು ಕರೆ ಐತ್ರಲ್ಲ.
ಈ ಸದ್ಯಕ್ಕೆ ನೀವು ಈಗ ಕೋಚಿಂಗ್ ಹೇಳತ್ತೀರಿ, ಹಾಂ ನಳ್ಳಾಗಿನ ಪಗಾರ ತೊಗೋತೀರಿ, ಈಗ ನಮ್ಗತಿ ಭೂಮಿಯಾಗ ದುಡಿಯೋದು ದುಡಿತೀರಿ ನೀವು?
ಹಾ ಹ್ಮ್ ಹ್ಮ್ ಆಗುದಿಲ್ರ.
ಹಾಂ ಹಂಗೈತೆ ನೋಡಿರಿ ಈಗ. ಅದಕ್ಕೇನೈತಿಲ್ಲ, ಈಗ ನಾವೇನು ಮಾಡ್ತೀವಿ ನಮ್ಗೆ ಅಷ್ಟೇ ರೀ, ನೀವು ಮಾಡ್ತೀವಿ ನಿಮ್ಗೆ ಏನು ಡೌನ್ ಆಗಬಾರ್ದು, ಪಗಾರ ಬರ್ಬೇಕು ಈಗಿನ ಮಂದಿ.
ಹಾ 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 ಯಾರ್ಯಾರು ದೋಸ್ತರು?
ಓದ್ತದವ್ರಲ್ಲ ಯಾ ಅದಾರು ಒಂದಿಬ್ರು ಮೂರು ಮೂರು ನಾಲ್ಕು ಮಂದಿ ತೀರ್ಕೊಂಡಾರ್ರಿ.
ಅವ್ರ ಹೆಸರು ಹೇಳ್ರಿ ಒಂದ್ ಎರಡ್ ಮೂರ್ ನಾವು ಕೇಳ. ಇಲ್ಲ ಅವ್ರು ತಿರ್ಕೊಲಿ, ಅವ್ರ ಹೆಸರು ಹೇಳ್ರಿ ನೋಡೋಣ.
ನೀವು ಟಕ್ಕನವ್ರು ಸತ್ಯಪತಿ ಟಕ್ಕನವ್ರು ಇದ್ರು ನಾವು ನಮ್ಮ ಕ್ಲಾಸ್ಮೇಟ್ ಅವನು ಒಬ್ಬ ಅಶೋಕ್ ಪಾಟೀಲ್ ಅಂತ ಒಬ್ಬಿದ್ರಿ,
ಹಾ ಹಾ ಹಾ
ಅಂದ್ರೆ ಸಿರ್ಸಲ್ ಬಿಸುಗುಪ್ಪೆ ರೀ, ಶಂಕರ್ ದತ್ತಕನವ್ರು ಅಂತ ಅವರು ಬರ್ತಾರೆ ರೀ, ಅಶೋಕ್ ಜಗದೇವ್ ಅದಾನ ರೀ,
ಹಾ ಹಾ ಹಾ
ಅದಾರ ಹಿಂಗೆ ಬ್ರಾಹ್ಮಣ ಹುಡುಗರು ಅಂತ ನೌಕರಿಗೆ ಹೋಗ್ಯಾರವ.
ಹ್ಮ್ ಹ್ಮ್
ಸುಭಾಷ್ ಕುಲಕರ್ಣಿ ತಾವು ಬದಾನ್ರಿ ಬ್ರಾಹ್ಮಣರ ಬಗ್ಗೆ.
ಹ್ಮ್ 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 ಹ್ಮ್
ಅವ್ನು ಪಾಪ ಮಗ ಒಂದು ಐತೆ ತೀರ್ಕೊತು, ಅವರು ಗೊಬ್ಬರ ಅಂಗಡಿಯಾಗ ಕಸ ಹುಡ್ಗೋದು ಮಾಡ್ಕೊಂಡು ಜೀವನ ನಡೆಸ್ಯಾರ ಪಾಪ.
ಹ್ಮ್ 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 ಅಂದ್ರೆ ಅವು ನೀವು ಅದ್ರ ನಿಮ್ಗೆ ನೆನಪು ಬರ್ತಿರ್ಬೋದ್ರಲ್ಲ ದೋಸ್ತರ ಹೆಸರು ಕೇಳಟ್ಲೆ, ಇಲ್ಲ ನಾವು ಹಂಗ್ ಮಾಡ್ತಿದ್ವಿ ಹಂಗ.
ಮಾಡ್ತಿದ್ವು, ಆಗ್ತೈತಿ ಕರೆ ನೆನಪು ರೀ. ಮತ್ತು ಆ ಮಂದಿ ಸಿಗಂಗಿಲ್ಲ ರೀ.
ಹಾ. ಅಲ್ಲ ವ-
ಹಂಗೆ ಈ ಈಗಿನ ಮಂದಿ ಏನಂತಾರೆ, ಅಂತಕರಣ ಮಾತು ಹಂಗೆ ತಮ್ಮ ಹಿಂಗೆ ತಮ್ಮ ಅಂತ ಯಾರು ಮಾತಾಡೋ ಮಂದಿ ಇಲ್ಲ ರೀ.
ಹಾ.
ಏಯ್ ಬುಸುರಿ ಮಗನ ಬಾಯ್, ಏ ರೇಂದ್ರ ಮಗನ ಬರೀ ಬೇಗಳಂದ್ರೆ ನಮ್ಗೆ ಕಿವಿ ಕೆಲಸ ಕಿವಿ ಅಂದ್ರೆ ಕಟ್ಕೋತೀವಿ ನಾವು.
ಹಾ ಹಾ
ಈಗ ನಾವು ನಮ್ಮ ಜೀವನದಾಗ ನಾವು ನಮ್ಮ ವಯದಾಗ ನಾವು ಮಾತಾಡೇ ಇಲ್ಲ ರೀ. ನಾವು ಭಾಷೆಗಳಂತೂ ಮಾತಾಡೇ ಇಲ್ಲ ರೀ.
ಹೌದು.
ನಾವು ಭಾಷೆಗಳು ಬೇಗಳಂದ್ರೆ ನಮ್ಗೆ ಕೇಳಕ್ಕೆ ಬರಂಗಿಲ್ಲ ರೀ.
ಹ್ಮ್.
ಒಂದು ಎಲ್ಲದು ಯಾಕಂದ್ರೆ ನಾವು ಸ್ವಲ್ಪ ಹತ್ತು ಹದಿನೈದು ವರ್ಷಗಟ್ಟಲೆ ಅವ್ರು ಮ ಸಾಧುರ ಜೋಡಿ ದೋಸ್ತಿ ಐತಿ ನಮ್ದು.
ಹ್ಮ್
ಹತ್ತು ಹದಿನೈದು ವರ್ಷ ಅಲ್ಲಿ ಹನುಮಂತ ಗುಡಿಯಾಗ ಇದ್ದೀವಿ ನಾವು.
ಯಾರ್ರೀ ಅವ್ರ ಸಾಧುಗಳು?
ಇದ್ರವ್ರು ಕನೇರಿ ಮಠದವ್ರು.
ಹಾ.
ನಮ್ಮಲ್ಲಿ ಹನುಮಂತ ಗುಡಿಯಾಗ ಇದ್ರು. ವರ್ಷಕ್ಕೊಮ್ಮೆ ಡಿಸೆಂಬರ್ ಜಾತ್ರೆ ಆಕತ್ತಿರಲ್ಲ.
ಹಾ.
ಅವ್ರ ಜೋಡಿ ಏನು ಕುಡಿದ್ರಿ ನಮಗೆ ಭಾಸ್ಕರ ಭಾಷೆ ಭಾಷೆನ ಹೋಗ್ಬಿಟ್ಟು ಮಾತಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಯಾರೋ ನೀವು ಮಾತಾಡೋ ಸಹಿತ ನಮ್ಗೆ ಚಲೋ ಇತ್ತು ಕೇಳೋಂಗಿತ್ತು ಕೇಳಿದ್ರಿ, ಇಲ್ಲಿಕಂದ್ರೆ ಹೋಗ್ಬೋದು.
ಹಾ. ಅವಾಗ ಜಾತ್ರೆದು ಬಂತು ಅಂದ್ರೆ ಏನ್ ಮಾಡ್ತಿದ್ರಿ ನೀವು? ಹೆಂಗ್ ಹೋಗ್ತಿದ್ರಿ?
ಜಾ ಜಾತ್ರೆ ಬರ್ತಂದ್ರೆ ಏನು ಯುವ ಅರಿವುಗಳು ಯಾವ ಸಾಮಾನು ಪಕ್ಕ ಇರ್ತಿದ್ದಿಲ್ಲ. ಹತ್ತನ ಹಸನಾಗ ಹಾಕೊಂಡು ಮುದ್ದೆ ಇದ್ದ ಅರಿವಿ ಹಾಕೊಂಡು ಹೋಗ್ಬಿಡ್ರಿ, ಚಡ್ಡಿ ಮ್ಯಾಗ ಹೋಗ್ಬಿಡ್ರಿ.
ಹಾ. ಹೆಂಗ್ ಹೆಂಗ್ ಹೋಗ್ತಿದ್ರಿ ನೀವು? ನಡ್ಕೋತನೋ, ಸೈಕಲ್ ಮೇಲೋ, ಮೋಟರ್ ಎತ್ತಿನ ಗಾಡಿಯಾಗ?
ನಡ್ಕೋತಾರೆ ನಡ್ಕೋತಾರೆ ನಡ್ಕೋತಾರೆ.
ಹಾ ಹಾ
ಯಾರು ಬೇಕಾದ್ರೆ ಸೈಕಲ್ ಇದ್ದಾಗ ಕೈ ಮಾಡಿದ್ರೆ ತೆರವಿ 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 ನಡ್ಕೋತ ಓಡ್ಕೋತ ಹೋಗ್ಬೋದು.
ಹ್ಮ್ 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 ಹ್ಮ್
ಅವಾಗೆಲ್ಲ ನಮಗೂ ಐದು ರೂಪಾಯಿ ಎರಡು ರೂಪಾಯಿ ಕೊಡ್ತಿದ್ರಿ ಅವಾಗ ಜಾತ್ರೆ.
ಹಾ.
ಈಗ ಸಾವಿರ ಕೊಟ್ಟರು ಸಾಲ
ಅದ ಇದನ್ನ ಹೇಳಂಗಿಲ್ಲ ನೆನಪು ಬರ್ತೈತಿ. ಒಂದ್ ಹತ್ತು ರೂಪಾಯಿ ಹೋದ್ರ ಒಂದ್ ಚೀಲ ತುಂಬಾ ಸಂತಿ ತರ್ತಿದ್ರ ಆಗ.
ಬರ್ತಿತ್ತಲ್ಲ, ಈಗೇನು ಬರ್ತೈತಿ?
ಈಗ
ಒಂದು ಚಿಕ್ಕ ಒಂದು ಚಿನ್ನ ಚಾ ಕುಡಿದಾಗ ಆಗಿ ಹೋಗ್ತಾವ.
<laughs> ಅಂದ್ರೆ ರೊಕ್ಕಕ್ಕೆ ಕಿಮ್ಮತ್ತಿಲ್ಲ, ಏನ್ ಮನುಷ್ಯರಿಗೆ ವಸ್ತುಗಳಿಗೆ ಕಿಮ್ಮತ್ತಿಲ್ಲ?
ಈಗೇನು ಉಳ್ದೈತಿ ಮಂಜ ಈ ಒಟ್ಟು ಮನುಷ್ಯಾಗ ಮನೆ ಕಿಮ್ಮತ್ತಿಲ್ಲ ರೀ.
<laughs> ಈ ಮನುಷ್ಯಾಗ ಕಿಮ್ಮತ್ತಿಲ್ಲ.
ಹಾಂ, ಯಾ ಅದೇನದ ಅದೇ ಕತ್ತಿ ಗುರ್ಣ ಮೇಯ್ಸ್ದಂಗೆ ರೀ ಅಂತ ತೆಗೆದು ನಡ್ರಿ.
ಹಾ. ಈ ತರ ಎಷ್ಟೋ ಮಂದಿ ಹುಡುಗರಾಗ್ಲಿ ಹಿರಿಯರಾಗ್ಲಿ ನೋಡ್ತಿರ್ತಾರೆ.
ಹಾಂ,
ಈ ಹುಡುಗರಿಗೆ ನೀವು ಏನ್ ಹೇಳ್ಬೇಕತ್ತೀರಿ ಈಗಿನ ಹುಡುಗರಿಗೆ ನೀವು?
ಈಗಿನ ಹುಡುಗಿ ಏನು ರೀ ನೋಡಿರಿ, ತಾಯಿ ತಂದೆ ನೋಡ್ರಪ್ಪ, ಅಣ್ಣ ತಮ್ಮ ಚೆನ್ನಾಗಿರ್ರಿ.
ಹ್ಮ್.
ಹಿಂಗೆ ಉಡಾ ಕಂಪ್ನಿ ಮಾಡ್ಕೊತ ಹೋದ್ರೆ ನಾಳೆ ನಿಮ್ಗೆ ನೋಡೋರು ಯಾರ ಹೇಳ್ತೀವಿ ಹೇಳಿ ಯಾರು ಕೇಳಂಗಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಆಯ್ತು, ನಿಮ್ಮನ್ನ ನೀವು ಹೊರಿಪ್ಪ ಅಂತೀವಿ, ನಮ್ಮನ್ನು ನಾವು ಹೊರಿತೀವಿ ರೀ.
ಇಲ್ಲ, ಒಂದ್ ವೇಳೆ ಅವ್ರು ಕೇಳ್ತಾನಂತ ನಿಮ್ ತೆಕ್ ಬಂದ್ರ ಅಂದ್ರೆ ನೀವೇನ್ ಹೇಳ್ಬೇಕತ್ತೀರಿ?
ಮ ನಾವು ಹೇಳ್ತೀವಲ್ಲ, ನಾವು ತಮ್ಮ ದಾರು ಕುಡಿಬೇಡ್ರಪ್ಪ, ಕಮ್ಮ ದುಡೀರಿ.
ಹಾ. ಹಾ.
ಏನು ಈಗ ಒಂದು ನೂರು ರೂಪಾಯಿ ದಾರು ಕುಡಿತೀವಲ್ಲೋ, ನೂರು ರೂಪಾಯಿ ಸಂತೆ ಹೋದ್ರೆ ನಿಮ್ಮ ಮನೇಲಿ ತಿಂತೀರಿ.
ಹಾ. ಹೌದು.
ನೂರು ರೂಪಾಯಿ ದಾರು ಕುಡ್ದು ಆವಾಗ ಮಂದಿ ಅಟ್ ಹಚ್ಕೊಂಡು ಮಾತಾಡ್ತಿರ್ತೀರಿ, ಈಗ ಹಚ್ಕೊಳಂಗಿಲ್ಲ ರೀ. ತಮ್ಮ ತಾವ ತಾವು ದುಡ್ದ ತಾವ ತಾವು ಮನೆಗೊಬ್ರು ಬಂದ್ರದಂಗೆ ಆಗ್ಯಾರ ಈಗ.
ಹ್ಮ್
ಅವಾಗ ಓಣ್ಯಾಗ ಒಬ್ಬ ಹಿರಿಯ ಇದ್ದಾನೆ, ಎಲ್ಲರೂ ಮಾತು ಕೇಳ್ತಾರೆ.
ಹ್ಮ್.
ಈಗ ಯಾರು ಕೇಳಂಗಿಲ್ಲ. ಊರಾಗ ಗೌಡ್ದನ ಗೌಡ್ ಮಾತು ಕೇಳಂಗಿಲ್ಲ.
ಹ್ಮ್ ಹ್ಮ್
ಹಿಂಗೈತಿ.
ನೀವು ಇದನ್ನದು ಮಾಡ್ರಿ.
ನಾ ಏನು ಕಮ್ಮಿ ಅನ್ನ, ನಾ ಹೆಚ್ಚನ್ನ, ನಿನ್ಗೆ ಕಮ್ಮಿ ಅನ್ನ, ಹಿಂಗೆ ಬರ್ತೈತಿ.
ಹ್ಮ್ ಹ್ಮ್ ಆಮೇಲೆ ಈಗ ರೈತರು ಬೆಳೆ ಬೆಳಿತಾರೆ, ನೀವು ನೋಡಿದ್ರಿ.
ಹ್ಞೂ
ಮುಂಚೆನೂ ಇದು ಹಿಂದೆ ನೀವು ಸಣ್ಣಾಗಿದ್ದಾಗ ಬೆಳಿತಿದ್ರು.
ಹ್ಞೂ
ರೈತ ಬೆಳೆ ಬೆಳಿತಕ್ಕಂಥ ಪದ್ಧತಿ ಬದಲಾಗಿರ್ಬೇಕು ಒಂದಿಟ್ಟ.
ಹಾಂ, ಬದಲ ಬರೀ ಔಷಧ ಟಾನಿಕ್ ಐತ್ರಿ ಈಗ, ಏನಿಲ್ಲ.
ಈಗ ಬರೀ ಔಷಧ ಅಂತೀರಿ.
ರೈತರು ಒಂದ್ ಸ್ವಲ್ಪ ಯಾಕೋ ಮರ್ಯಾಕತ್ತಾರೇನೋ, ನಮ್ಮ ಜನರಿಗೆ ನಾವು ಔಷಧ ತಿನ್ಸಾತೀವಿ, ವಿಷ ತಿನ್ಸಾತೀವಿ ಅಂತ ಅನ್ಸೋದಿಲ್ಲ ಅವ್ರಿಗೆ.
ಅದು ಯಾರು ಅನಿಸ ಮತ್ತೆ ನೋಡಿರಿ, ಬರೀ ದುಡ್ಡು ಬರ್ಬೇಕಾಗಿತ್ತು ರೀ.
ಹಾ ಹಾ ಹಾ
ಹೆಂಗೆ ಯಾಕೆ ಬರ್ಬೇಕಾಗ್ರಿ ಅದು? ಬರೀ ದುಡ್ಡು ಬರ್ಬೇಕು ರೀ. ಅವನಕಿಂತ ದೊಡ್ಡವ ಆಗ್ಬೇಕು ರೀ ನಾವು. ಅವ ಎಲ್ಲಕ್ಕಿಂತ ದೊಡ್ಡವ ಕೂತಾನ ಮ್ಯಾಗ ಕರೀರಿ, ಅವನಕ್ಕಿಂತ ದೊಡ್ಡ ಯಾರಾಗ ಅವ್ರ
ಹಾ ದೇವ್ರು ದೇನ್ರಲ್ಲಿ ಈ ಹುಡುಗರು ಬಹಳ ದೂರ ಸರಿಯಾಕತ್ತಾರಲ್ಲ, ಹೆಂಗ್ರಿ ಇದು?
ದೂರ ಸರಿತಾರೆ ಅವ್ರು, ಬರ್ಬಿಡುದಿಲ್ಲ ಅವ್ರು. ಅಂದರೆ ಹಿಂದಿನ ಸುಕೃತ ಪುಣ್ಯ ಬೇಕು ರೀ.
ಹ್ಮ್
ಒಂದು ದೇವಸ್ಥಾನ ಒಳಗೆ ಬರ್ಬೇಕಾದ್ರೆ ರೀ, ಯಾವುದೋ ನಮ್ಮದಾಗ ಅಲ್ಲಿ ಹಿರಿಯರಲ್ಲಿ ಸುಕೃತ ಪುಣ್ಯ ಇದ್ರೆ ಒಳಗೆ ಕರ್ಕೊತೈತೆ ರೀ, ಎಲ್ಲಿ ಕಡೆ ಕರ್ಕೊಳ್ಳಲ್ಲ.
ಹ್ಮ್ ಹ್ಮ್
ಅಂದರೆ ನಾವು ಅಪ್ಗಳಿದ್ದಾಗ ಕೇಳಿದ್ವಿ ನಾವು, ಹಿಂಗೆ ಮಾತಾಡೋದು ಕೂತಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಒಂದು ಎಂಟು ಹತ್ತು ಮಂದಿ ನಿಮ್ಮ ಒಳಗೆ ಹುಡುಗರು ಬಂದ್ರು.
ಹ್ಮ್
ಆಯ್ತು, ಹನುಮಂತರ ಗುಡಿ ರೀ, ಇಲ್ಲಿ ಮುಂದೆ ಕೊಂಡಿರ್ತಾರ. ಆ ಕೊಂಡದ ಮ್ಯಾಗ ಎಲ್ಲರೂ ಅಲ್ಲಿ ನಿಂತ್ರಿ. ಅದ್ರಾಗ ನಾವು ಒಬ್ಬ ಬಂದು ನಮಸ್ಕಾರ ಮಾಡಿದ್ರು ಒಳಗೆ.
ಹ್ಮ್ ಹ್ಮ್
ದಡವಾಡದವ್ರು ಒಬ್ರು ಇದ್ದರು ಗುಡಿ ಹನುಮಂತತ್ತೆ.
ಹ್ಮ್
ಆಯ್ತು, ಅವರು ನಮಸ್ಕಾರ ಮಾಡಿ ಹೋದ್ರವ. ಆಯ್ತು, ಅಪ್ಪಗಳ್ನ ಕೇಳಿದ್ರು, ಇಪ್ಪಾರಿ ಮತ್ತೆ ಎಲ್ಲರೂ ಕೂಡ್ಯಾರಿ ಬಂದಿರ್ರಿ, ಅವ ಒಬ್ಬ ಯಾಕೆ ಒಳಗೆ ಬಂದು ನಮಸ್ಕಾರ ಮಾಡಿದ್ರಿ ಅಂತ ಕೇಳಿದ್ರು ದಡವಾಡರು.
ಹ್ಮ್ ಹ್ಮ್ ಹ್ಮ್
ಆಯ್ತು, ಅವ್ರು ಅಂದ್ರಿ, ನೋಡಪ್ಪ, ಹಿಂದಿನ ಸುಕೃತ ಪುಣ್ಯ ಇತ್ತು ಅಂದ್ರೆ ದೇವ್ರ ದರ್ಶನ, ಸಾಧು ಸತ್ಪುರುಷ ದರ್ಶನ ಆಗುತ್ತೆ. ಅದು ಇರಲಿಲ್ಲ ಅಂದರೆ ಯಾರೂ ಒಳಗೆ ಕರ್ಕೊಳಂಗಿಲ್ಲ. ಅದು ಈಗ ನಮ್ಮ ಕಿಶಾಗ ರೊಕ್ಕಿದ್ದಾಗ ತಿಲ್ಲಕ್ಕೆ ಸಿಗೋದಿಲ್ಲ,
ಹ್ಮ್ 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 ಆಮೇಲೆ ಹೌದು.
ಕಿಶಾಗ ರೊಕ್ಕನೇ ಇಲ್ಲ ತಿಲ್ಲಕ್ಕೆ ಎಲ್ಲಿ ಸಿಗೋದು?
ಹ್ಮ್ ಹ್ಮ್ ಹ್ಮ್
ಹಂಗೆ ಹಿಂದಿನ ಒಂದು ಸ್ವಲ್ಪ ಬೇಕು ರೀ ಅದು.
ಕರೆಕ್ಟ್ ಐತ್ರಲ್ಲ.
ಹಿಂದಿನ ಇದ್ರೆ ಅಲ್ಲಿ ಕರ್ಕೊತೈತಿ.
ಸರಿ.
ಈಗ ನಮ್ಗೆ ಅಪ್ಪಗಳಾದ್ರೆ ಹೇಳ್ತಿರ್ತಾವೆ, ಕಿಶಾಗ ರೊಕ್ಕ ಇರ್ತಕ್ಕ ಚೇನಿ ಮಾಡೋದು, ಕಿಶಾಗ ರೊಕ್ಕ ಕಣೆ ಹಂಗೆ ಮನೆಗೆ ಹೋಗ್ತಿಲ್ಲ, ಹಂಗೆ ಮೇಯಾಗ ಎಣ್ಣೆ ಇರ್ತಕ್ಕ ದುಡಿ ದುಡಿದು ಬಿಡಂಗಿಲ್ಲ.
ಹ್ಮ್ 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 ಅದಾದ ನಂತರ ಇದ್ದೇ ಇರ್ತದೆ.
ಅದಾದ್ರೆ ಮೂಲ ಇರೋದೈತಿ ನಮ್ಗೆ ಕುಂಡ್ರಲ್ಲ.
<laughs> ಆಮೇಲೆ ಅವಾಗ ಈ ಕಲ್ಲೆತ್ತುದು, ಗುಂಡಾಡೋದು, ಗಾಳಿಪಟ ಹಾರಿಸೋದು ಅವೆಲ್ಲ ಭಾಳ ಜೋರು ಇದ್ದು.
ಗಾಳಿ ಗುಂಡಾಡ್ಸೋದ್ರಿ, ಕಾಲು ಚೆಂಡಾಡೋದ್ರಿ, ಗಾಳಿಪಟ ಎಲ್ಲ ಆಡಿದ್ರು ನಾವು ರೀ.
ಹ್ಮ್ ಹಾ, ಭಾಳ ಜೋರು ಇದ್ದು.
ಹಾಂ, ಈಗೇನಿಲ್ಲ, ಅದ್ರದ್ದೇನಿಲ್ಲ.
ಈಗೆಲ್ಲ
ಈಗ ಒಟ್ಟು ನೋಡಿ ಬ್ಯಾಟ್ ತೊಗೊಳ್ರಿ, ಒಂದು ಚೆಂಡು ಬಿಡಿದ್ರಿ, ಯಾರಿಗೆ ಕುಣ್ದಿತ್ತು ಯಾರಿಗೆ ಬಿಡ್ದಿತ್ತು ಅದು ಏನಾಯ್ತು, ಇವ್ರು ಏನು ಹೋಗಿ ಅಲ್ಲಿ ಪ್ರಶಸ್ತಿ ತರಂಗಿಲ್ಲ ರೀ.
ಹಾ ಸುಮ್ಮನೆ ನೋಡೋದು.
ಜಗಳ ಬಿಟ್ಟು ಇಲ್ಲಿ ಆಡ್ಕೊತ ಕೂತ್ಬಿಡು.
<laughs>
ಈಗ ಬಸ್ ಸ್ಟ್ಯಾಂಡ್ ಬಸ್ಸಿನಾಗ ಹುಡುಗರು ಸಾಲಿ ಹುಡುಗರು ಕೂತಿರ್ತಾರೆ, ಯಾವ ಹೆಣ್ಣು ಹುಡುಗರು ಇರ್ತಿರ್ತಾರೆ, ಸರ್ ಹಾದಿ ಬರಂಗಿಲ್ಲ, ಏಕೆ ಕೂತ್ ಬಿಡ್ತಾರೆ.
ಹ್ಮ್
ಸರಿ ಅಣ್ಣ ನಮ್ಮನ್ನ ಕಣಕಿಸಿ ನೋಡ್ತಾರೆ.
ಹಾ
ಆ ಕಂಡಕ್ಟರ್ಗಂದ್ರೆ ಅವನು ಅವನಿಗೂ ಕಣಕಿಸ್ತಾರೆ,
ಹಾ
ಡ್ರೈವರ್ಗೂ ಕಣ್ಕಿಸಿತಾರೆ. ಹಂಗೆ ಹೆಂಗೆ ಮಾಡೋದು?
ಹೌದು.
ಏನೂ ಉಳ್ದಿಲ್ಲ ರೀ ಕಿಮ್ಮತ್ತು, ಮಟ್ಟ ಮುಗ್ದೈತಿ.
ಜಗತ್ತು ಭಾಳ ಬದಲಾಗಿದೆ. ಇಲ್ಲ, ಹಿಂಗ ಮುಂದೆ ಹೋದ್ರೆ ಏನಾಕತೈತ್ರಿ?
ಇನ್ನೂ ಸುಡ್ಗಾಡ ಆಕೈತಿ, ಹಿಂಗೆ ಹಾಕೋತ ಹೋಗುದ್ರ ಅದು ಈ ಇದು ಆಗೋದು ನೋಡೋದು ಬೇಡತ್ತೆ.
<laughs>
ಅವರು ಮರಿಯಾಗ್ಯಾರ ಅಪ್ಪಗಳು ನಿಮ್ಗಳು.
ಹಾ ಹಾ ಹಾ
ಅಕ್ಕ ತಂಗಿ ಅವುಗಳು ಅವು ಉಳಿಯಂಗಿಲ್ಲ.
ಹ್ಮ್
ಹೋತ್ನ ಕುಲ್ದ ಮಂದಿ ಹುಡ್ತೈತಿ ರೀ ಮುಂದೆ.
<laughs>
ಇದನ್ನು ನಾವು ನೋಡೋದು ಬೇಡತ್ತೀರಿ ನಾವು.
ಒಟ್ಟಿನಲ್ಲಿ ಒಟ್ಟು ಚಲೋ ನಡ್ದೈತಿ ಈಗ ಈಗಿನ ಪೂರ್ತಿ ದೇವ್ರ ಚಲೋ ನಡ್ಸಿದಾರೆ.
ಒಟ್ಟು ಈಗಿನ ಪುರ್ದಾಗ ಏನಂದ್ರೆ ದುಡಿಲಕತ್ತಿಲ್ಲ. ನಾವು ದೇವ್ರಿಗೆ ಬೇಡೋದೇನ್ರಿ, ಪರಮಾತ್ಮ ಶರೀರ ಸದಾ ದಿನ ಡ್ಯೂಟಿ ಕತ್ತು,
ಹ್ಮ್ ಅಷ್ಟ ಸಾಕು.
ಇನ್ನೊಬ್ರ ಮನೆಗೆ ಕೇಳಕ್ಕೆ ಕಸುಗಳು ಬೇಡ.
ಹಾ
ಇದು ನಮ್ಮ ದಿನ ಡ್ಯೂಟಿ ಐತೆ, ನಮ್ಗೆ ನಡೆಯೋದೈತ್ರಿ. ಅದು ನಡ್ಸ್ಯಾನ ಪರಮಾತ್ಮ ಸಾಕು.
ಸರಿ, ಚಲೋ ಐತ್ರಿ. ನಿಮ್ ಜೋಡಿ ಇಷ್ಟೊತ್ತನ ಮಾತಾಡಿದ್ದು, ನೀವು ಕೂಡ ಮಾತಾಡ್ರಿ, ನಾವೇನೋ ಕೇಳಿದಕ್ಕೆಲ್ಲಕ್ಕೂ ಉತ್ತರ ಕೊಟ್ರಿ. ನಿಮ್ಮ ಜೀವನದ ಹಿಡ್ಕೊಂಡು, ನಿಮ್ಮ ಊರಾಗಿನ ಕತೆ ಹಿಡ್ಕೊಂಡು ಒಂದು ಸ್ವಲ್ಪ ಈಗಿನ ಯುವಕರಿಗೆ ಏನೇನು ಬೇಕು ಅದೆಲ್ಲ ಸಂಗತಿಗಳನ್ನ ಹಂಚ್ಕೊಂಡ್ರಿ. ನಾನು ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.